ಚಿತ್ರದುರ್ಗದ ಸ್ಟೇಡಿಯಂ ರಸ್ತೆಯ ವೀರಸೌಧದಲ್ಲಿಂದು ಯೋಗ ಶಿಕ್ಷಕರ ತರಬೇತಿ ಸಮಾರೋಪ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪತಂಜಲಿ ಮಹಿಳಾ ಯೋಗ ಸಮಿತಿ ವತಿಯಿಂದ ಶನಿವಾರ ಸಂಜೆ ಆರು ಗಂಟೆಗೆ ಯೋಗ ಶಿಕ್ಷಕರ ತರಬೇತಿ ಸಮಾರೋಪ ಸಮಾರಂಭ ಹಮ್ಮಿಕೊಂಡಿದ್ದು, ಚಿತ್ರದುರ್ಗ ಜಿಲ್ಲಾ ಆಯುಷ್ ಇಲಾಖೆಯ ವೈದ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಅವರು ಮಾತನಾಡಿದ್ದು, ಸಾಂಪ್ರದಾಯಿಕ ಆಚರಣೆಗಳು ಹಳೆ ಕಾಲದ ಆಭರಣವಿದ್ದಂತೆ, ಅವುಗಳನ್ನು ಇಂದಿನ ಪೀಳಿಗೆಗೆ ಹೊಸ ಡಿಸೈನ್ ಮಾಡಿಕೊಂಡು ಬಳಸುವಂತೆ ನಾವು ಸಂಪ್ರದಾಯವನ್ನು ಉಳಿಸಬೇಕು. ಇನ್ನು ನಮ್ಮ ಪೂರ್ವಜರು ಆಚರಿಸುತ್ತಿದ್ದ ಎಲ್ಲ ಸಂಪ್ರದಾಯ ನಮ್ಮ ಆರೋಗ್ಯಕ್ಕೆ ಪೂರಕವಾಗಿವೆ. ಆದರೆ ಇಂದಿನ ಸಮಾಜದಲ್ಲಿ ಶರೀರಕ್ಕಿಂತ ಹೆಚ್ಚಾಗಿ ಮನಸ್ಸಿನ ಕಾಯಿಲೆ ಹೆಚ್ಚಾಗಿದೆ. ಯೋಗ ಸೇರಿದಂತೆ ನಮ್ಮ ಪೂರ್ವಜರು ಆರಂಭಿಸಿದ ಎಲ್ಲ ಸಾಂಪ್ರದಾಯಿಕ ಆಚರಣೆಗಳನ್ನು ನಾವು ಮುನ್ನಡೆಸಬೇಕಿದೆ. ಇಂದಿನ ಮಹಿಳೆಯರು ಆ ಸಾಂಪ್ರದಾಯಿಕ ಆಚರಣೆಗಳನ್ನು ಮರೆತು ಸಾಮರಸ್ಯ ಕದಡುವ ಧಾರಾವಾಹಿಗಳತ್ತ ಮಾರು ಹೋಗುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇನ್ನು ಈ ವೇಳೆ ಯೋಗಪಟು ಹಾಗೂ ಚಿತ್ರದುರ್ಗ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು ಅವರು ಮಾತನಾಡಿದ್ದು, ಯೋಗ ಕೇವಲ ಆರೋಗ್ಯ ರಕ್ಷಣೆಗಾಗಿ ಅಲ್ಲ, ಅದು ಮನುಷ್ಯನಿಗೆ ಶಿಸ್ತು ಕಲಿಸುತ್ತದೆ, ಉತ್ತಮ ಸಂಸ್ಕೃತಿಯನ್ನು ಕಲಿಸುತ್ತದೆ. ಹೀಗಾಗಿ ಎಲ್ಲರೂ ತಪ್ಪದೇ ಪ್ರತಿನಿತ್ಯ ಯೋಗ ಮಾಡುವಂತೆ ಸಲಹೆ ನೀಡಿದರು. ಇನ್ನು ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಮನೆಯಲ್ಲಿನ ತಾಯಂದಿರೊಬ್ಬರು ಯೋಗ ಕಲಿತರೆ ಆ ಮನೆಯೊಂದು ಯೋಗ ಕೇಂದ್ರವಾಗಲಿದೆ. ಆಗ ಇಡೀ ಕುಟುಂಬ ಯೋಗಾಭ್ಯಾಸ ಮಾಡಲಿದೆ ಎಂದು ಸಿದ್ದರಾಜು ಅವರು ಅಭಿಪ್ರಾಯಪಟ್ಟರು. ಇನ್ನು ಈ ಕಾರ್ಯಕ್ರಮದಲ್ಲಿ ಯೋಗ ಶಿಕ್ಷಕ ತರಬೇತಿ ಪಡೆದ ಸುಮಾರು ಮೂವತ್ತೆಂಟು ಜನ ಯೋಗ ಶಿಕ್ಷಕರಿಗೆ ಪ್ರಮಾಣ ಪತ್ರ ನೀಡಿ ಅಭಿನಂದಿಸಲಾಯಿತು.
ಸರ್ ಇಲ್ಲಿ ನೋಡಿ. ಏ ನಾಗೇಶ್ ಬನ್ರಿ. ಓಕೆ, ಒಂದು ನಿಮಿಷ, just minute sir. Okay madam, okay sir, ready? Okay. Hey mobile madam, hello ರೀ ಮೇಡಮ್, ಇದು not for you please madam. ಅದೇ ಪ್ಲೀಸ್ ಹಿಂದಕ್ಕೆ ಬಂದು ಎಕ್ಸ್ಪ್ಲೇನ್ ಮಾಡಿ ಸರ್. ಓಕೆ, ಮುಂದಕ್ಕೆ ಬನ್ನಿ.
ಏಕದಂತ ಕರುಣಾಭರಣ ಪಾಲಿಸು ಗಣನಾಯಕ. ಹೇರಂಬ ವಿನಾಯಕ ಓಂ ಗಣೇಶ ಶ್ರೀ ಗಣೇಶ ಜಯ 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 ಗಣನಾಯಕ ಏಕದಂತ.
ಶ್ರೀಮತಿ ರೇಣುಕಮ್ಮನವರು ಬಹಳ ಸುಮಧುರ ಕಂಠದಿಂದ ಪ್ರಾರ್ಥನೆ ಮಾಡಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಕುರಿತು ಧನ್ಯವಾದಗಳು. ಈ ಸಂಪೂರ್ಣ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ನಾಗೇಶ್ ಸರ್ ಅವರು ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಾಗೇಶ್ ಸರ್, ಈ ಒಂದು ಕಾರ್ಯಕ್ರಮದ ಕುರಿತು.
ಶಶಿಕಲಾ ಮೇಡಮ್ ರವರು ಇನ್ನೊಂದು ಪ್ರಾರ್ಥನಾ ಗೀತೆಯನ್ನು ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ಕಾರ್ಯಕ್ರಮಕ್ಕೆ ಆಸೀನರಾಗಬೇಕು ಸರ್. ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ದರಾಜು, ಪಬ್ಲಿಕ್ ಟಿವಿ ವರದಿಗಾರರು, ಚಿತ್ರದುರ್ಗ ಅವರು. ಸಿದ್ದರಾಜು ಸರ್, ಬನ್ನಿ ಸರ್, welcome. ಬನ್ನಿ ಸರ್, ಪ್ಲೀಸ್. ಅವರು ಸಹ ಈ ವೇದಿಕೆಗೆ ಆಹ್ವಾನ. ಈಗ ಕಾರ್ಯಕ್ರಮವನ್ನು ಶುರು ಮಾಡುವ ಸಮಯ. ಪ್ರಾರ್ಥನೆಯೊಂದಿಗೆ.
ಗಣಾಭರಣ ಪಾಲಿಸು ಗಣನಾಯಕ. ಕೋಪಹಂತ ಶೋಕ.